ನಿರ್ಮಲಾ, ಏ ನಿರ್ಮಲಾ, ಬರ್ತಾ ಇಲ್ಲ ಹೊರಗ? ನಿರ್ಮಲಾ ಬರ್ತೀರಾ ಏನ್ ನಿಮ್ಮನ್ನ ಮತ್ತೆ? ಸರಳ ಬಾಗ್ಲ ತೆಗೆದು ಹೊರಗೆ ಬರ್ರಿ, ಇಲ್ಲಾಂದ್ರ ಬಾಗ್ಲ ಮುರಿದು ನಿಮ್ಮನ್ನ ಕಡಿಬೇಕಾಗ್ತದ. ಏಯ್ ಬರ್ರಿ ಹೊರಗ. ಏನ್ ನಡೆಸಿದ್ರಿ ಇಬ್ರು ಒಳಗ? ಹಾ, ಎಷ್ಟು ದಿನಲಿದ್ದ ನಡೆದ?
ಏನ್ ನಡೆಸ್ತಾರೋ?
ಹಾ,
ಗೌಡ್ರು ರೊಕ್ಕ ಕೇಳಾಕ್ ಬಂದಿದ್ರು, ಅದಕ್ಕೆ ಒಳಗ್ ಕರ್ಕೊಂಡ್ ಮಾತಾಡತ್ತಿದ್ದೆ.
ರೊಕ್ಕ ಕೇಳಕ್ ಬಂದ್ರ ಹೊರಗ್ ಕುತ್ಕೋಬೇಕು, ಒಳಗ್ ಕದ ಮುಚ್ಕೊಂಡ್ ಕುಂದ್ರಂತದೇನಿತ್ತು?
ಅವ್ರು ರೊಕ್ಕ ಕೊಟ್ಟಾರ, ಎಲ್ಲಿ ಕೂಡಬೇಕಂತಾರೋ ಅಲ್ಲೇ ಕೂಡಿಸ್ಬೇಕಾಗ್ತೈತಿ.
ಹಾ, ಆ ಕದ ಮುಚ್ಚಿ ಕೂಡಿಸ್ಬೇಕಾಗ್ತದನ?
ನೀನೇ ಅವ್ರ ರೊಕ್ಕ ಕೊಟ್ಟಿದ್ದಂದ ಅವ್ರ್ಯಾಕ್ ಮನಿಗ್ ಬರ್ತಿದ್ರ?
ಹಾ ಹಾ ಹಾ, ಅಂದ್ರೆ ನಾ ರೊಕ್ಕ ಕೊಡಿಲ್ಲ ಅಂದ್ರೆ ನೀ ಏನ್ ಬೇಕಾದ್ ಮಾಡ್ತೀಯ ಅಂದಂಗಾತ.
ಮೊದಲ ನೆಟ್ಟಗ ಜೀವನ ಮಾಡೋದ್ ಕಲಿ, ಆಮೇಲೆ ಇದೆಲ್ಲ ಭಾಷಣ ಬಿಗಿಯತ್ತಿ.
ಹಾ ಹಾ, ಇದು ನಿನ್ನ ಮನ ಇಚ್ಛೆಯಿಂದ ಮಾತಾಡಕತ್ತಿಲ್ಲೇನ? ಹಿಂದೆ ನಿಂತನಲ್ಲ ಗೌಡ, ಗೌಡನ ಧೈರ್ಯದಿಂದ ಮಾತಾಡಕತ್ತಿ. ಹೇ ಹೇ ಗೌಡ, ನಿನ್ನ ನನ್ನ ಸಂಸಾರ ಉಳಿಸಿದ ಅಂತ ತಿಳ್ಕೊಂಡಿದ್ದೆ. ನನ್ನ ಸಂಸಾರದಾಗ ಹುಳಿ ಹಿಂಡ ಕೆಲಸ ಮಾಡಾಕತ್ತಿಯಲ್ಲೋ, ಥೂ, ನಾಚಿಕೆ ಬರಂಗಿಲ್ಲ ನಿನಗ?
ಯಾಕ್ಲೇ ರವ್ಯಾ, ನಾಲ್ಗಿ ಭಾಳ ಉದ್ದ ಹೋಗಕತ್ತೈತಲ್ಲ, ಯಾಕೆ ಮಗನ ಮುಗುಳಿ ಕಡಿತೈತನ ಮಗನ? ಇರ್ಲಿ, ಬಾಳೆ ಮಾಡ್ಕೊಂಡ್ ತಿಂತಾರಂತ ಅಂದ ರೀ ಊರಿಗೆ ಹೋಗಕ್ಕೇನು ಬಿಡಿಸಿ ನಿನ್ನ ಕೂಡ ಕಳಿಸಿರ ಇರ್ಲಾರ್ದ ಅಪರಾಧ ಒರೆಸ್ತೇನ ಮಗನ? ಇಲ್ಲೋಡ, ಇದ ಮಾತಾಡತ್ತೆ ಇನ್ನೊಂದಿಷ್ಟು ಏನಾರ ನಾಲಿಗೆ ಉದ್ದು ಬಿಟ್ಟಾರ ಮಗನ ಒತ್ತ ಒದ್ದು ನಿನ್ನ ಊರ ಬಿಡಿಸ್ತೀನಿ ನೋಡ.
ಗೌಡ್ರ,
ಹೇಳ ನಿರ್ಮಲ, ಹೇಳ ನಿನ್ನ ಗಂಡ ಚೊಲತ್ನೆಗೆ.
ಆಕಿನೇನ್ ಕೇಳ್ತೀಯೋ ಗೌಡ, ನನ್ನ ಕೇಳು. ಸಾಲ ತಗೊಂಡವ್ ನಾನು, ತೀರ್ಸವ್ ನಾನು. ಹೆಂಗಸರು ಕೂಡ ವ್ಯವಹಾರ ಮಾಡಾಕ ಒಂಟಿಯಲ್ಲೋ? ಹಾ, ನನ್ನ ಹೆಂಡತಿ ಕೂಡ ಏನ್ ನಿಂದ ಕಾರ್ಬಾರ? ಕೊಟ್ಟವ್ ನಾನು, ನನ್ನ ರಟ್ಟ್ಯಾಗ ಶಕ್ತಿ ಐತೆ, ದುಡಿದು ಮುಟ್ಟಿಸ್ತೀನಿ ನಿನ್ನ ಸಾಲ.
ಏಯ್ ಬಾಯಿ ಮುಚ್ಚನ್ ಸುಮ್ಮರ ನೋಡಿನಿ, ನಿನ್ನ ರಟ್ಟೆ ಶಕ್ತಿ ಇರೋದೆಲ್ಲ ನೋಡಿ ನಾನು. ನಿನ್ನ ರಟ್ಟ್ಯಾಗ ಶಕ್ತಿ ಐತೋ ಇಲ್ಲ ಅಂತ ನೀನ್ ಏನಂತ ಅದನ್ನ ಚೆಕ್ ಮಾಡ್ಯ, ನೀನು ಬಿಟ್ಟು ಹೊಂಟಿದ್ದ.
ಗೌಡ, 12 ಮಾತಾಡ್ಬೇಡ. ನಿನಗೆ ರೊಕ್ಕ ಬೇಕಲ್ಲ, ನಾನು ಕೊಡ್ತೀನಿ.
ಏ
ನಮ್ಮ ಮನೆ ಸನಕ್ಕೆ ಇವತ್ತು ಬರಬೇಡ. ನನ್ನ ಆಸ್ತಿ ಮಾರಿ ಆಗಲ್ದಕ್ಕ ನಿನಗೆ ರೊಕ್ಕ ಕೊಡ್ತೀನಿ. ನಮ್ಮ ಮನೆ ಸನಕ್ಕೆ ಇನ್ನೇನು ಬರಬೇಡ. ಏಯ್, ಇನ್ನೊಮ್ಮೆ ಗೌಡ ಬಂದ ರೊಕ್ಕ ಕೊಟ್ಟನಂತ ಒಳಗೆ ಕರ್ಕಂಡು ಬ್ಯಾರೇನಾಗತ್ತ?
ಯಾಕ್ಲೇ ರವ್ಯಾ ಭಾಳ ಮಾತಾಡಕತ್ತಿಲ್ಲ ಮಗನ? ಅಲ್ಲಲ್ಲಿ ತಗೊಂಡಿರೋ ರೊಕ್ಕನ ಕೂಡ ಯೋಗ್ಯತೆ ಇಲ್ಲ, ಇಷ್ಟು ದಿಮಾಕದ ಮಾತಾ? ಯಾವಾಗ ಈ ದಿಮಾಕದ ಮಾತು ಮಾತಾಡಕತ್ತಿ ಅಂದ್ಮೇಲೆ ಮಗನ ನನ್ನ ರೊಕ್ಕ ಕೊಟ್ಟ ನಿನ್ನ ಮನ್ಯಾಗ ಕಾಲಿಡ, ಅಲ್ಲಿ ತನ ಕಾಲ್ ಸಂಖ್ಯೆ ಇಡಕ್ ಹೋಗ್ಬೇಡ ಮಗನ ಮನ್ಯಾಕ.
ಹ್ಞೂ, ನನ್ನ ಮನ್ಯಾಗ ನೀರವನಂದ್ರ ನಾ ರೊಕ್ಕ ತಂದು ಕೊಟ್ಟ ಮೇಲೆ ನನ್ನ ಮನೆ ಬಿಡ್ತೀಯ? ಇರೋ ಹೋಗ್. ಏ ನಿರ್ಮಲ, ಬಾ ಹೋಗಮ್ಮ.
ಏನ ನಾನು ನಿನ್ ಜೋಡಿ ಬರೋದಾ?
ಹೌದು.
ನಿನ್ ಜೋಡಿ ಬಂದು ಏನ್ ಸುಖ ಉಣದೈತಿ? ನಾ ಕೇಳಿದ್ದೆಲ್ಲ ಕೊಡ್ಸಿದ್ದು ಗೌಡ್ರು. ನಾ ಏನ್ ಅನ್ಕೊಂತೀನಲ್ಲ ಅದು ಕೇಳೋಕಿತ ಫಸ್ಟ್ ಮುಂದಿಟ್ಟಿದ್ದ ಗೌಡ್ರ. ನನ್ ಖುಷಿಯಾಗಿ ಇಟ್ಕೊಂಡಿರೋದು ಗೌಡ್ರ. ನನಗ ಗೌಡ್ರ ಬೇಕ. ಅವ್ರೆಲ್ಲಿರ್ತಾರೋ ನಾನು ಅಲ್ಲೇ ಇರ್ತೀನಿ. ನಿನಗ ಈ ಮನ್ಯಾಗ ಜಾಗ ಇಲ್ಲ ಅಂತ ಹೇಳ್ಯಾರ, ನಡೀಲಿದ.
ಹ್ಞೂ,
ನೋಡ್ದೇನಲ್ಲೇ ರವ್ಯಾ, ನಿನ್ ಬಲ ಏನಂತ ನಿನ್ನ ಹೆಂಡತಿಗೆ ಗೊತ್ತೈತಿ. ಎಷ್ಟು ನಾಚಿಗೆಟ್ಟು ಜಲಮಲ್ಲಿ ನಿಂದ. ಹೋಗ್ ಮಗನ, ಮತ್ತೆ ಮುಖ ಏನ್ ನೋಡ್ತಿದಿ?
ಆತ್ ಗೌಡ, ಮನ್ಯಾಗ ಒಳಗೆ ಸಂಚೆಲ್ಲ ನಡೆದ ತಂದಾಗ ನಾ ಎಷ್ಟು ಹಾರ್ಯಾಡಿ ಜಿಗದಾಡಿ ಏನು ಮಾಡೋಕ್ಕಾಕತಿ? ನಿಮ್ಮ ರೊಕ್ಕ ಅಲ್ಲ, ನಾ ತಗೊಂಬರ್ತೀನಪ್ಪ.
ಗೌಡ್ರ ಹಾ ಬಾ ಹಾರಾಡತ್ತಿದ್ದ, ಬರೋಬ್ಬರಿ ಮಾತಾಡ್ ಕಳ್ಸಿದ್ರು ನೋಡು.
ಹಾಂ
ಏನು ಮಾತಾಡ್ಲೇ ಇಲ್ಲ, ಹೆಂಗ್ ಹೋದ್ ನೋಡ್ರಿ.
ಹಾಂ ಹಾಂ
ಗೌಡ್ರ, ನಮ್ ಕೆಲಸ ಅರ್ಧಕ್ಕೆ ನಿಂತಿತ್ತು, ನಡ್ರಿ.
ನಡಿ ಬಾ ಹೋಮ.
ಅಲ್ಲ, ಸಾಲ ತಂದು ಕೊಟ್ಟು ಮಾಡೋದರ ಏನೈತಿ? ಈಕಿನ ಅವನಂಗ ಪದ ಹಾಡೋತ್ನ್ಯಾಗ ಈಕಿನ ಉಳಿಸ್ಕೊಂಡರ ಏನು ಮಾಡ್ಲ ನಾವು? ಇದನ್ನೆಲ್ಲ ಕಣ್ಣಿಲೆ ನೋಡಿ ಬದುಕೋದಕ್ಕಿನ್ನ ನಾನಾ ಏನಾರ ಮಾಡ್ಕೊಂಡು ಸತ್ರ ಎಲ್ಲ ಮುಗಿದೋಗ್ಬಿಡ್ತದ. ಏನಾರ ಮಾಡ್ಕೋಬೇಕ. ರವಿ, ನನ್ನ ಹೆಂಡ್ತಿ ಹಂಗ, ನನ್ನ ಹೆಂಡ್ತಿ ಹಿಂಗ ಅಂತ ಭಾಳ ಕನಸು ಕಟ್ಕೊಂಡಿದ್ದೆ. ಎಲ್ಲ ಮುಗೀತು. ಎಲ್ಲ ಈ ಹಗ್ಗದೊಳಗ ಮುಗಿದೋಗ್ಬಿಡ್ತದ. ಎಲ್ಲ ನೋಡ್ಲಾರ್ದ ಕಣ್ಣು ಮುಚ್ಕೊಂಡು ಹೋಗ್ಬಿಟ್ರ ಭಾಳ ಚಲೋ ಆಗತ್ತ,
ಮಳೆ ಒಂದು ಹತ್ಕೊಂಡ್ಬಿಡ್ತಿ, ಏನು ಕೆಲಸ ಮಾಡಿಕೊಡೋದು, ಬಗ್ಸಿ ಮಾಡಿಕೊಡೋದು, ಏನು ಮಾಡ್ಬೇಕು? ಎಲ್ಲ ರಾಡಿ ಹೊಲ ಎಲ್ಲ ಗದ್ದೆ ಎಲ್ಲ ರಾಡಿಯಾಗಿ ಎಲ್ಲ ಹೊಲ ಸೆದ್ದು ಹೋಗ್ಬಿಟ್ಟವು.
ಭಾಳ ಚಲೋ ಆಗತ್ತ.
ಅಲ್ಲೇ ಇವನು ನಮ್ಮ ರವಿ ಏನು ಅನುಮತಿ ಮಾಡ್ಕೊಳಕತ್ತಾನಲ್ಲಪ್ಪ. ಏ ಏನಾಗೈತೆ ದಾಡಿ ಊರಾಗ ಏನಾಗ?
ಏ ಬಿಡು ಕಾಕ, ಬಿಡಪ್ಪ, ಬಿಡಪ್ಪ, ಬಿಡು ಕಾಕ, ಬಿಡು, ಬೇಡ ಬೇಡ, ನಾನು ಸಾಯ್ಬೇಕು, ಬಿಡು ಬಿಡು, ಇಲ್ಲ ಬಿಡು, ನಾನು ಸಾಯ್ಬೇಕು, ಬೇಡ, ನಾ ಇರಬಾರ್ದಪ್ಪ, ಬಿಡು, ನಾನು ಸಾಯ್ಬೇಕು, ನಾನು
ಏ ಇಲ್ಲ ಬಿಡ, ನಿನಗೆ ನಮ್ಮೆಲ್ಲ ಹಿರಿಯರು ಗೊತ್ತಿಲ್ಲ ನಿನಗೆ. ಕೈ ಬಿಡು, ಕೈ ಬಿಡ, ಇಲ್ಲಿ ಕುಂದ್ರ. ಏ ಕೂಡು ಕೂಡು ಕೂಡು, ಇಲ್ಲ ಕುಂದ್ರ, ನಾ ಎಲ್ಲ ಇಲ್ಲ ಹಿರಿಯರು.
ಬೇಡ, ಇರಬಾರ್ದಪ್ಪ, ನಮ್ಮಂತವ್ರು ಸಾಯ್ಬೇಕು, ನಾವು
ಏ ನಿನಗೇನಾಗಿದೆ ಅಂತ ಸಾಯಕ್ ದಾಡಿ ಸರಿ ಏನಾಗಿದೆ?
ಸಾಯ್ಬೇಕು.
ಕೆಟ್ಟವ್ನೆ.
ಸಾಯ್ಬೇಕಪ್ಪ ನಾವು, ಇರಬಾರ್ದು. ಎಲ್ಲ ಊರು ತುಂಬ ಸಾಲ ಮಾಡಿ ಮನಿ ನೋಡ್ಕೊಳ್ಳಾರ್ದ, ಎಂಡ್ರನ್ನ ಹಚ್ಚಿಟ್ಕೊಳ್ಳಕ್ಕಾಗ್ಲಾರ್ದಂಥವ್ರು ನಮ್ಮಂಥವ್ರು ಇರಬಾರ್ದು, ಸಾಯ್ಬೇಕು. ಈಗ ಸಾಲ ಕೊಟ್ಟವ್ರು ಬಂದು ತಮ್ಮ ಕಾರ್ಬಾರ ನಡೆಸ್ಯಾರ ಕಾಕ. ನಿನ್ನ ಮಗಳು.
ಏಯ್ ತಲೆ ಕೆಟ್ಟವ್ನೆ, ಮಗಳಂದ್ರೆ ಹೆಂಗ್ ಗೊತ್ತಾಗ್ಬೇಕಲ್ಲ? ಅದು ಏನನ್ನದು ಹೇಳ.
ಏನಂತ?
ಅಲ್ಲೇ ಇವನು ಇಷ್ಟನ ಅವ್ ರೊಕ್ಕ ಕೊಟ್ರೆ ಗೌಡರು ಊರು ಹೇಳ್ತಾನ. ನಾನೆಲ್ಲ ಹೇಳ್ತೀನಿ ನೋಡಿ, ಅವ್ ನಾನು ನಿನ್ನ ಮನೆಗೆ ಬರ್ಲಾರ್ದ ನಾನು ನೋಡ್ಕೊಂತೀನಿ, ಹೋಗಮ್ಮ ನಡಿ. ಏನು ಗೌಡ್ರ, ನಾವು ಹೇಳಿದ ಅರ್ಥ ಆಗೈತಿಲ್ರಿ ನಿಮ್ಗೆ? ಅವ್ರಿಗೆ ಸಾಲ ಏನು ನೀವು ಕೊಟ್ಟಿರಲ್ರಿ, ಆ ಸಾಲನ ನಾ ಕೊಡ್ತೇನೆ ರೀ. ಏನು ಅವ್ರ ತಂಡಿಗೆ ಹೋಗ್ಬೇಡ್ರಿ. ಗೌಡ್ರ, ನಿಮ್ಮ ಅಪ್ಪರು ಎಷ್ಟು ಚಂದ ಇದ್ರು ಅವರು. ಊರಾಗ ಮಂದಿ ಅವ್ರು ಬರಕತ್ತಿದ್ರಪ್ಪ ಅಂದ್ರೆ ಎದ್ದು ನಿಂತು ಕೈ ಮುಗಿತಿದ್ರಿ ಅವರು. ಎಂಥ ರೊಟ್ಟೆ ಎಂಥ ರೊಟ್ಟಿರಿ ನೀವು. ಇವನ್ನೆಲ್ಲ ಬಿಟ್ಟು ಚಂದಾಗಿ ಮಾಡ್ಕೊಂಡು ಹೋರ್ರಿ. ಅವ್ರು ಇಬ್ರು ಗಂಡ ಹೆಂಡತಿ ಸೆನಕ್ಕೆ ಹೋಗ್ಬೇಡ್ರಿ.
ನೋಡ್ರಿ, ನೀವ್ ಹೇಳದ ನನಗೆ ಅರ್ಥ ಆಗತ್ತ. ಈಗ ಒಂದ ಕೈಲೇ ಚಪ್ಪಾಳಿಗೆ ತಟ್ಟಕ್ ಆಗಂಗಿಲ್ಲ, ಅದನ್ನ ಅರ್ಥ ಮಾಡ್ಕ್ಯಾರ ಒಂದಿಷ್ಟು ನೀವರ.
ಹ್ಞೂ, ನಮಗೂ ಗೊತ್ತಾಗತ್ರಿ. ಒಂದ ಕೈ ಚಪ್ಪಲಿಗೆ ಹಾಕಲ್ಲ ಅಂದ್ರೆ ಎರಡು ಕೈ ತಡ್ರಿ ಚಪ್ಪಲಿ ಆಗತ್ತ ಅನ್ನೋದು ನಮಗೂ ಗೊತ್ತಾಯ್ತ್ರಿ. ನಿಮ್ಗೆ ಅಷ್ಟ ಅಲ್ರಿ ಹೇಳಿದ್ರಿ, ಆ ಯಮ್ಮಗೂ ಹೇಳ್ತೀನಿ ರೀ. ನೋಡಮ್ಮ, ಈ ಸೀನೆಲ್ಲ ಆಗಿದ್ದಾಗೈತೆ, ನೀನು ಗೌಡನು ಸುದ್ದಿಗೆ ಹೋಗ್ಬೇಡ. ಇಷ್ಟ ತನಕ ಅವ್ರಿಗೆ ಹೇಳೀನಿ, ಇನ್ನು ಮೇಲೆ ಇದ್ದ ಚಂದಾಗಿ ಮಾಡ್ಕೊಂಡು ಹೋರಿ. ಅವಾಗ ಕುಡಿಯೋದು ಹೊಡೆಯೋದು ಬಡಿಯೋದು ಮಾಡಿದ್ರ ನನ್ನ ಜವಾಬ್ದಾರಿ ನನಗಮ್ಮ.
ಹಲೋ ಮಾಮ, ಇಷ್ಟು ಹೇಳಕತ್ತಿ ಅಂದ್ರೆ ಆಕೆ ನೋಡು ಕುಯ್ಕ ಕಿಟ್ಟಕ್ ಅಂತಾಳ, ಇನ್ನ ಬಿಟ್ಟಿಲ್ಲ ಆಕೆ ತಲೆಗ ಸಮ್ ಹಂಗೈತೆ ಅದು.
ಇಲ್ರಿ ಕಾಕಾರ, ನಾ ಇನ್ ಮ್ಯಾಲ ಚಂದ ಇರ್ತೀನ್ರಿ.
ಈಗ ಆಕಿನ ಒಪ್ಕೊಂಡಳ, ನೀನು ಚಂದಾಗಿ ಮಾಡ್ಕೊಂಡ್ ಬಾಳೆ ಮಾಡ್ಕೊಂಡ್ ತಿನ್ರಿ. ಗೌಡ್ರ, ರೊಕ್ಕ ಅಂತ ನಾ ಕೊಡ್ತೇನೆ ರೀ, ಅವ್ರ ಮನೆ ಕಡೆ ಸುಳಿಬೇಡ್ರಿ, ಏನಿದ್ರೆ ನಮ್ಮ ಜವಾಬ್ದಾರಿ.
ಮಾವ, ತಿಳ್ಕೊಳೋರು ಇಷ್ಟೊತ್ತಿಗೆ ತಿಳ್ಕೊಂಡಿರ್ತಾರ, ಅದನ್ನು ಒಳ್ಳೆ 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 ಈಚೆಗಾಡಿಕೆ ಅಂತ ಕುಂದ್ರ ಅದು ಸರಿ ಕಾಣಂಗಿಲ್ಲ. ಸಾಕು, ಇಲ್ಲಿಗೆ ಬಿಟ್ಬಿಡಮ್ಮ, ಮುಗಿದೋಗ್ಯದ ಎಲ್ಲ ಅದು. ಇನ್ನು ಮೇಲಾರ ಚಂದ ಇರ್ತೀವಿ ಅಲ್ಲವ, ಇನ್ನು ಮೇಲಾರ ತಿಳ್ಕೊಂಡು ಚಂದ ಬಾಳೆ ಮಾಡಮ್ಮ ನಡಿ, ಸಾಕಾಗ್ಯದ ನನ್ನ ಸಲ.
ಅಲ್ಲ, ಇಷ್ಟೊತ್ತ ಕಾಸದು?
ಅಯ್ಯೋ ಗೌಡ್ರ, ಮೊದಲಾದ್ರ ಮನಿಗೆ ಬರ್ತಿದ್ರಿ, ಈಗ ಎಲ್ಲಾ ಬಂದೋಬಸ್ತ್ ಮಾಡ್ಯಾರ್ರಿ. ಎಲ್ಲಾ ಅವ್ರು ಒಟ್ಟ ಕಾಯಕತ್ ಬಿಟ್ಟಾರ, ಅದಕ್ಕ ಕಣ್ ತಪ್ಪಿಸ್ ಬರಾಕ ಇಷ್ಟೊತ್ತಾಯ್ತ.
ಏನ್ ಕಾದ್ ಏನ್ ಮಾಡ್ತಾರ ಅದಲ್ಲ?
ಏನ್ ಮಾಡಾರದಾರ?
ನಡಿ ಹೋಮ.
ಹ್ಮ್.
ಬಾ.
ಸೊ ಇವನು ಅವನು ಕಲ್ ಚಾಳಿ ಕಲ್ಲು ಹಾಕಿದ್ರು ಬಿಡಲ್ಲ. ರವಿ ಅಂತ ಇಷ್ಟ ಆಯ್ತಪ್ಪ ಹಣೆ ಬರ.
ನನ್ನ ಮುಂದೆ ಹೇಳ್ದಂಗ ಇನ್ನೊಬ್ಬರ ಮುಂದೆ ಯಾರ ಮುಂದೆ ಹೇಳಕ್ ಹೋಗ್ಬೇಡ. ನಾನು ಮೊನ್ನೆ ಎಲ್ಲ ಕುಂದ್ರಿಸಿ ಎಲ್ಲ ಹೇಳೀನಿ, ತೇಟ್ ಹಗ್ಗತ್ತಿದ್ದಂಗೆ ಐತಿ ಹೆಂಗಸದು. ಅವ್ರ ಕೊಡಿ ನಮ್ಗೆ ಯಾವ್ದಕ್ಕೆ ಬೇಕಪ್ಪ?
ನಡಿ ಮವಮ್ ನಡಿ, ನಮ್ಗೆ ಯಾಕೆ ಬೇಕು ಅವ್ರು ಉಸ್ತಾಪರಿ.